ನಮ್ಮ ರಬಕವಿ ಬನಹಟ್ಟಿ ರಾಂಪುರ ಹೊಸೂರೊಳಗ ಸಂಘ ಶತಾಬ್ದಿ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಸಂಚಲನವನ್ನ ಹಮ್ಮಿಕೊಂಡಾರಿ. ಯಾರ್ಯಾರಿಗೆ ಗಣವೇಶ್ ಬೇಕಾಗಿದಾವು ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ನಮಸ್ಕಾರ ನಮ್ಮೆಲ್ಲ ರಬಕವಿ ಬನಹಟ್ಟಿ ರಾಂಪುರ ಹೊಸೂರು ಮಂದಿಗೆ ಹಾಯ್ ಹಲೋ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೆಂಕಿ ಮಾತನಾಡ್ತಾ ಇದ್ದೇನೆ. ಹೆಂಗದಾರ ಎಲ್ಲರೂ? ಎಲ್ಲರೂ ಮಸ್ತ್ ಅದಾರ ಅನ್ಕೋತೇನೆ. ಬೆಳಿಗ್ಗೆ ಬೇಗನೆ ಎದ್ದು ಫ್ರೆಶ್ ಆಗ್ಬೇಕಂತ ಹೇಳಿ ನಾವು ಬಂದಿವ್ರಿ. ಯಾಕಂದ್ರೆ ದಾಡಿ ಮಾಡಿಸ್ಬೇಕ್ರಿ. ಅದ್ರ ಸಲುವಾಗಿ ನಾವು ನಮ್ಮ ದೋಸ್ತನ ಅಂಗಡಿ ಕಡೆ ಬಂದಿವ್ರಿ. ಇವತ್ತ ಜಮಖಂಡಿ ಒಳಗ ಸಂಚಲನ ಐತ್ರಿ. ಅದ್ರ ಸಲುವಾಗಿ ದಾಡಿ ಮಾಡಿಸ್ಕೊಳ್ದೈತ್ರಿ. ದಾಡಿ ಪಾಡಿ ಎಲ್ಲ ಮಾಡಿಸ್ಕೊಂಡ್ ಕಿಶನ್ ಫ್ರೆಶ್ ಆಗಿ ನಾವು ಬಂದಿವ್ರಿ ಹೊರಗಡೆ. ಇವತ್ತ ಶನಿವಾರ ಬೇರೆ ರೀ. ಅದ್ರ ಸಲುವಾಗಿ ಮೋಕ್ಲೆ ದೇವ್ರಿಗೆ ಹೋಗ್ಬೇಕ್ರಿ. ನಮ್ಮ ಊರಿನ ಗ್ರಾಮ ದೇವರಾಗಿರುವಂತ ಲಕ್ಕೋನ್ ಗುಡಿಗೆ ಹಾಗೂ ಹನುಮಪ್ಪನ ಗುಡಿಗೆ ನಮಸ್ಕಾರ ಮಾಡಿ ನಾವು ವಾಪಸ್ ಬರತ್ ಮುಂದ ನಮ್ಗೆ ಇಲ್ಲಿ ಸಿಕ್ ನೋಡ್ರಿ ಅಣ್ಣ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಇವಂಗ್ ಭೇಟಿಯಾಗಿ ನಾವು ಬಂದಿರಿ ನಮ್ಮ ಮನೆಗೆ. ನಮ್ಮ ಮನೆಗೆ ಬಂದ ಮನೆ ದೇವರಿಗೆಲ್ಲ ನಮಸ್ಕಾರ ಮಾಡಿ ಕಿಶಿಂದ ಇವತ್ತ ಹನುಮಾನ್ ಚಾಲೀಸ ಓದುದಿತ್ರಿ. ಅದ್ರ ಸಲುವಾಗಿ ನಮ್ಮ ಮನ್ಯಾಗ ಹನುಮಾನ್ ಚಾಲೀಸವನ್ನ ಓದಿದ್ರಿ. ಗಣವೇಶಗಳು ರಬಕವಿ ಬನಹಟ್ಟಿ ರಾಂಪುರ್ ಹೊಸೂರು ನಾಲ್ಕು ಊರಾಗೂ ಸಿಗ್ತಾವ್ರಿ. ಅದ್ರ ಸಲುವಾಗಿ ನಾವು ಫಸ್ಟ್ ಫಲ ಹೊಂಟಿದ್ದು ಹೊಸೂರ್ಗಿರಿ. ವಿಡಿಯೋ ಮಾಡಕ್ ಹೋಗುದೈತ ಅಂದ್ ಬಳಕ ಬೆಳಿಗ್ಗೆ ಬೇಗನೆ ಎದ್ದಾಗ ನಾವು ನಾಷ್ಟಾ ಮಾಡಿದಿಲ್ರಿ. ಅದ್ರ ಸಲುವಾಗಿ ಅಲ್ಲೇ ಹೊಸೂರೊಳಗ ನಮ್ ದೋಸ್ತಂದೊಂದ ಅಂಗಡಿ ಐತ್ರಿ. ಅಲ್ಲೇ ನಾಷ್ಟಾ ಮಾಡ್ರ ಅಂತ ಹೇಳಿ ನಾವು ಹೋದಿವ್ರಿ ನಮ್ ದೋಸ್ತನ ಅಂಗಡಿಗೆ. ಮಸ್ತ್ ಪಕ್ಕಿ ಪುರೆ ಮಾಡಿದ್ರಿ. ಅದ್ರ ಸಲುವಾಗಿ ಒಂದೊಂದ್ ಪ್ಲೇಟ್ ಪುರೆ ಬಡ್ದಿವ್ರಿ. ಅದ್ರ ಜೊತೆಗೆ ಸ್ವೀಟ್ ಚಟ್ನಿ ಮತ್ತ ಜುಣಕಾ ಮತ್ತ ಸಾಂಬಾರ್ನ ಕೊಟ್ಟಿದ್ರಿ. ಟೇಸ್ಟ್ ಅಂತೂ ಖತರ್ನಾಕ್ ಆಗಿತ್ ನೋಡ್ರಿ. ನಾಷ್ಟಾ ಅದು ಮಾಡಿ ಚಾ ಅದು ಕುಡ್ದ ನಾವು ಹೋದಿವಿ ಹೊಸರಾಗಿರುವಂತ ಶ್ರೀ ಶಂಕರಾನಂದ ಆಶ್ರಮದ ಮೇಲೆ ಇರುವಂತ ಒಂದು ಅಂಗಡಿ ಒಳಗ ಇಲ್ಲೇ ಗಣವೇಶಗಳು ಸಿಗ್ತಾವ್ರಿ. ಹೊಸರಾಗಿರುವಂತ ಸ್ವಯಂ ಸೇವಕರಿಗೆ ಗಣವೇಶಗಳು ಬೇಕಾಗಿತ್ತಂದ್ರ ಈ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತಂದ್ರಿ, ಅವರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಇದನ್ನ ಮುಗಿಸ್ಕಿಶನ್ ನಾವು ಬಂದಿವ್ರಿ ರಬಕವಿಗೆ. ರಬಕವಿಯ ಶ್ರೀನಿವಾಸ್ ಟಾಕೀಸ್ ಹತ್ತಿರ ಇರುವಂತ ಪೃಥ್ವಿ ಡ್ರೆಸ್ ಲ್ಯಾಂಡ್ ಒಳಗ ಗಣವೇಶಗಳು ಸಿಗ್ತಾವ್ರಿ. ಹಾಗೆ ರಬಕವಿ ಅವ್ರು ಯಾರಿಗಾದ್ರೂ ಗಣವೇಶಗಳು ಬೇಕಾಗಿದ್ದು ಅಂದ್ರ ಈ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತನ್ರಿ ರಬಕವಿ ಅವ್ರದ, ಅವರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಇದನ್ನ ಮುಗಿಸ್ ನಾವು ಬಂದಿವ್ರಿ ರಾಂಪುರ್ಕ. ರಾಂಪುರದ ಶ್ರೀ ನೀಲಕಂಠೇಶ್ವರ ಮಠದೊಳಗ ಗಣವೇಶಗಳು ಸಿಗ್ತಾವ್ರಿ. ರಾಂಪುರ ಅವ್ರಿಗೆ ಯಾರಿಗಾದ್ರೂ ಗಣವೇಶಗಳು ಬೇಕಾಗಿದ್ದು ಹತ್ರ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತನ್ರಿ, ಅವರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಇದನ್ನ ಮುಗಿಸ್ ನಾವು ಬಂದಿವ್ರಿ ಬನಟ್ಟಿಗೆ. ಬನಟ್ಟಿಯ ಶ್ರೀ ಮಾಳಿಂಗರಾಯನ ಗುಡಿ ಹತ್ತಿರ ಇರುವಂತ ಅಂದ್ರೆ ಸೋಮವಾರಪೇಟೆ ಬನಹಟ್ಟಿ ಒಳಗ ಗಣೇಶಗಳು ಸಿಗ್ತಾವ್ರಿ. ಬನಹಟ್ಟಿ ಒಳಗೆ ಯಾರಿಗಾದ್ರೂ ಸ್ವಯಂ ಸೇವಕರಿಗೆ ಗಣವೇಶಗಳು ಬೇಕಾಗಿದ್ದು ಹತ್ರ ಈ ಸ್ಕ್ರೀನ್ ಮೇಲೆ ಆ ಬನಹಟ್ಟಿ ಅವ್ರದ್ದು ನಂಬರ್ ಹಾಕಿರ್ತನ್ರಿ, ಅವರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಎಲ್ಲ ಶೂಟ್ ಮುಗಿಸ್ಕೊಂಡ್ ನಾವು ಹೋಗೋದಿತ್ರಿ ಜಮಖಂಡಿಗೆ. ಯಾಕಪ್ಪ ಅಂದ್ರೆ ಇವತ್ತು ದೊಡ್ಡ ಪ್ರಮಾಣ ಸಂಚಲನ ಐತ್ರಿ. ಜಮಖಂಡಿ ಒಳಗೆ ಸುಮಾರು ಎರಡರಿಂದ ಮೂರ್ ಸಾವಿರ ಜನ ಕೊಡೋರಿದ್ರಿ. ನಾವು ಜಮಖಂಡಿಗೆ ಹೋಗುತ್ನ್ಯಾಗ ಜಮಖಂಡಿ ಕಡೆ ಅಂತ ಬಂಡಿಗಿನಿಗೆ ಜನಸಾಗರನ ನಡ್ಕೋತ ಬರಾಕತ್ತಿತ್ರಿ. ಇವ್ರು ಯಾರು ಎಲ್ಲಿಂದ ನಡ್ಕೋತ ಬರಾಕತ್ತಾರ ಅಂತ ಕೇಳಿದಾಗ ಅಲ್ಲಿರುವಂತ ಅನ್ನಾರ್ ಹೇಳಿದ್ರಿ, ಬಂಡಿಗಿನಿ ಒಳಗ ಅಪ್ಪಾರ ಒಂದ ಕಾರ್ಯಕ್ರಮ ಇಟ್ಟಾರ್ರಿ ಸೋಮವಾರ ದಿವಸ. ಅದ್ರ ಸಲುವಾಗಿ ಈ ಮಂದಿ ಎಲ್ಲ ರಾಮದುರ್ಗ ತಾಲೂಕಿನ ಕುಂಡಾಳಿಂತ್ರ ನಡ್ಕೊಂತ ಬರಾಕತ್ತಿದ್ರಂತ್ರಿ. ನಾವು ಜಮಖಂಡಿ ಹೋಗುತ್ ಮುಂದೆ ಇನ್ನು ಊಟ ಮಾಡಿದಿಲ್ರಿ. ಅಲ್ಲೇ ಹೋಗುತ್ ಮುಂದೆ ಅಜ್ಜಾರ್ದ ಪ್ರಸಾದ ಸಿಗಾತಿತ್ರಿ. ಹೆಂಗಾದ್ರು ಅಲ್ಲೇ ಊಟ ಮಾಡಿಬಿಟ್ಟವ್ರಿ. ಅದನ್ನೆಲ್ಲ ಮುಗಿಸ್ ನಾವು ಬಂದಿವ್ರಿ ಜಮಖಂಡಿಗೆ. ಜಮಖಂಡಿಗೆ ಬರುತ್ತಡ ಎಲ್ಲ ಎಲ್ಲಾ ಗಣವೇಶಧಾರಿಗಳು ಗಣವೇಶಗಳನ್ನ ಹಾಕೊಂಡ ಆನಕೋದು ಹಿಡ್ಕೊಂಡ ನಿತ್ತ ಬಿಟ್ಟಿದ್ರಿ. ನಮ್ದು ಕೆಲಸ ಘೋಷವಾದನ್ರಿ. ಅದ್ರೊಳಗ ನಾನು ಆನಕವನ್ನ ಬಾರಿಸ್ತೇನ್ರಿ. ಇವತ್ತು ಜಮಖಂಡಿ ಸಂಚಲನಕ್ಕೆ ಯಾರ್ಯಾರು ಬಂದಿರಿ ಅನ್ನೋರು ಈ ವಿಡಿಯೋಕೊಂದ ಕಮೆಂಟ್ ಮಾಡ್ರಿ. ಹಾಗೆ ಈ ಸಂಚಲನವನ್ನ ಯಾರ್ಯಾರು ನೋಡಾಕ್ ಬಂದಿರಿ ಅನ್ನೋರು ಈ ವಿಡಿಯೋಕೊಂದ್ ಲೈಕ್ ಖುಷಿಯವರು ಕಮೆಂಟ್ ಮಾಡ್ರಿ. ಹಂಗ ನಮ್ಮ ವೆಂಕಿ ಸಿಂಗನ್ ಅನ್ನೋ ಪೇಜ್ ಅನ್ನ ಫಾಲೋ ಮಾಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನ್ರಿ. ಅಲ್ಲಿವರೆಗೂ ಟಾಟಾ ಬಾಬಾ, ಟೇಕ್ ಕೇರ್, ಧನ್ಯವಾದಗಳು.
ಘೋಷ್ ಪಕ್ಷ ಘೋಷ ಸಿದ್ಧ ಆನಂದ ಐ ದೋ ಐ.
से ही सुर सारे तुझसे है सरगम, तुझसे ही साकार रूप गोविंद।